ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಮೂರು ಎಕರೆ ಎಂಟು gunte ಒಂದು ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡನ್ನ ನೋಡೋಕೆ ಹೋಗ್ತಿದ್ವಿ. ಟಾರ್ ರಸ್ತೆಗೇ ಇರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಪ್ರಾಪರ್ಟಿಗೆ ಹೋಗುವಾಗ ನಿಮಗೆ ಸುಂದರವಾದಂಥ ಕೆರೆ ಸಿಗುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಗೆ ಆಲೂರಿಂದ ನಿಮಗೆ ಈ ಪ್ರಾಪರ್ಟಿಗೆ ಒಂದು ಐದರಿಂದ ಆರು ಕಿಲೋಮೀಟರ್ ಆಗುತ್ತೆ. ಹಾಸನಿಂದ ಕೂಡ ತುಂಬ ಹತ್ತಿರ ಆಗುತ್ತೆ ಈ ಪ್ರಾಪರ್ಟಿ. ಹದಿನಾರರಿಂದ ಹದಿನೇಳು ಕಿಲೋಮೀಟರ್ ಆಗ್ಬೋದು ಹಾಸನ್ಗೆ. ಅಪ್ ಟು ಪ್ರಾಪರ್ಟಿ ತನಕನೇ ನಿಮಗೆ ಟಾರ್ ರಸ್ತೆ ವ್ಯವಸ್ಥೆ ಇದೆ. ಹಾಗೆ ಪ್ರಾಪರ್ಟಿಗೆ ಹೋಗುವಾಗ ನೋಡಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಸಿಗುತ್ತೆ ನಿಮಗೆ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ. ಒಂದು ಒಳ್ಳೆ ಏರಿಯಾ ಅಂತ ಹೇಳ್ಬೋದು. ತುಂಬ ಸುಂದರವಾಗಿರುವಂಥ ಜಾಗ ನೋಡಿ. ಟಾರ್ ರಸ್ತೆಗಿನ ಪ್ರಾಪರ್ಟಿ ನಾವಿವಾಗ ನೋಡ್ತಿದ್ದೀವಿ. ಒಂದು ಸ್ಕ್ವೇರ್ ಶೇಪಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಮೂರು ಎಕರೆ ಎಂಟು gunte ಬರುತ್ತೆ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಆಗಿರ್ಬೋದು, ವಾಟರ್ ಫೆಸಿಲಿಟೀಸ್ ಆಗಿರ್ಬೋದು, ಪ್ರತಿಯೊಂದು ಈ ಪ್ರಾಪರ್ಟಿಲಿದೆ. ಸುತ್ತ ಬೌಂಡ್ರಿ ಫೆನ್ಸಿಂಗ್ ಆಗಿಲ್ಲ, ಫೆನ್ಸಿಂಗ್ ಮಾಡ್ಕೋಬೇಕಾಗತ್ತೆ. ಬ್ಯಾಕ್ ಸೈಡ್ ಫೆನ್ಸಿಂಗ್ ಆಗಿದೆ, ಫ್ರಂಟಲ್ಲಿ ಫೆನ್ಸಿಂಗ್ ಆಗಿಲ್ಲ. ಈ property hundred percent general property ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಕ್ಲಿಯರ್ ಟೈಟಲ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಒಬ್ಬರು ಗೋ ರಿಟೈರ್ಡ್ ಗೌರ್ಮೆಂಟ್ ಎಂಪ್ಲಾಯ್ದು ಈ ಪ್ರಾಪರ್ಟಿ ಆಗಿದೆ. ತುಂಬ ಒಳ್ಳೆಯವರು, ಸೆಲ್ಲರ್ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯವರು. ಇವಾಗ ಈ ಪ್ರಾಪರ್ಟಿಯಲ್ಲಿ ಸ್ವಲ್ಪ ಭಾಗ ಶುಂಠಿ ಹಾಕಿದ್ದಾರೆ, ಇನ್ನು ಸ್ವಲ್ಪ ಜೋಳ ಹಾಕಿದ್ದಾರೆ. ಪೂರ್ತಿ ರೆಡ್ ಸಾಯಿಲ್, ಸಾಯಿಲ್ ಬಗ್ಗೆ ಮಾತಾಡೋಂಗಿಲ್ಲ, ತುಂಬ ಒಳ್ಳೆ ಜಾಗ ಇದಾಗಿದೆ. ಒಂದು ಬೋರ್ವೆಲ್ ಕೂಡ ಇದೆ, ತುಂಬ ಚೆನ್ನಾಗಿ ನೀರಿದೆ ಬೋರ್ವೆಲ್ಲಲ್ಲಿ. ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಒಂದು ಚಿಕ್ಕ ಪ್ರಾಪರ್ಟಿ ನೋಡ್ತಿರೋರು, ಮೂರು ಎಕರೆ ಎರಡು ಎಕರೆ ನೋಡ್ತಿರೋರಿಗೆ ಇದು ತುಂಬ ಸೂಟಬಲ್ ಅನಿಸುತ್ತೆ. ಹಾಗೆ ರೇಟ್ ವಿಚಾರಕ್ಕೆ ಬಂತು ಅಂದರೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಗುಂಟೆಗೆ ಒಂದು ಲಕ್ಷ ಕೋಟ್ ಮಾಡ್ತಿದ್ದಾರೆ. ಒಂದು ಚಿಕ್ಕ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ, ಚಿಕ್ಕ ನೆಗೋಷಿಯಬಲ್ ಅಂತ ಹೇಳ್ಬೋದು. ಒಂದು ಫ್ಯಾಮಿಲಿಗೆ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ನೀವು ಈ ಜಾಗದಲ್ಲಿ ಅಡಿಕೆ, ತೆಂಗು, ಬಾಳೆ, ಸಪೋಟ, ಮಾವು ಈ ಥರ ತುಂಬ ಹಣ್ಣಿನ ಬೆಳೆಗಳು ಕೂಡ ಮಾಡ್ಬೋದು, ತರಕಾರಿ ಬೆಳೆಗಳು ಕೂಡ ಬೆಳಿಬೋದು. ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಸೇಫ್ಟಿಯಾಗಿರೋದಕ್ಕೆ ತುಂಬ ಒಳ್ಳೆಯ ಜಾಗ ಇದಾಗಿದೆ. ಆಲೂರು ಟೌನ್ಗೆ ಕೆಲವೇ ನಿಮಿಷ, ಐದು ಐದರಿಂದ ಆರು ನಿಮಿಷಕ್ಕೆ ಟೌನಿಗೆ ಬಂದುಬಿಡ್ಬೋದು. ತುಂಬ ಒಳ್ಳೆಯ ಜಾಗ, ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಅಷ್ಟೇ ಬೆಸ್ಟ್ ಜಾಗ ಅಂತ ಹೇಳ್ತೀನಿ. ಮತ್ತು ಪರ್ಚೇಸ್ಡ್ ಲ್ಯಾಂಡ್ ಆಗಿದೆ ಈ ಪ್ರಾಪರ್ಟಿ. ಒಬ್ಬರು ಅದೇ ಹೇಳಿದ್ನಲ್ಲ ನಿಮಗೆ, ಪರ್ಚೇಸ್ ಮಾಡಿದ್ದಾರೆ ಸೆಲ್ಲರ್. ಅಂದರೆ ಇವಾಗ ಓನರ್ ಸೇಲ್ ಏನು ಮಾಡ್ತಿದ್ದಾರೆ ಅವರು ಈ ಪ್ರಾಪರ್ಟಿನ ಪರ್ಚೇಸ್ ಮಾಡಿರೋದು. ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ. ಟಾರ್ ರೋಡ್ ಫೇಸಿಂಗ್ಗೆ ನಿಮ್ಗೆ ಏನಿಲ್ಲ ಅಂತ ಅಂದರೂ ಒಂದು ಮುನ್ನೂರಿಂದ ನಾನ್ನೂರು ಅಡಿಗಳು ಬರುತ್ತೆ.
ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ಪ್ರಾಪರ್ಟಿ ಪಕ್ಕದಲ್ಲೇ ಒಂದು ಚಿಕ್ಕ ಕೆರೆ ಕೂಡ ಇದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಳ್ಳೆ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಇದು ಗೌರ್ಮೆಂಟ್ ದುಡ್ಡೇ ಅಂತ.
ಹ್ಞೂ.
ಎಷ್ಟು?